ಉಸ್ತುವಾರಿಗಳು ಜವಾಬ್ದಾರಿಗಳನ್ನು ಮರೆತು ಆಟದ ದಾರಿಯನ್ನ ತಪ್ಪಿಸ್ತಾ ಇದ್ದಾರೆ.
ಏನ್ ಮೋಸ ಗುರು ಇವ್ರದ್ದು?
ಮೊದಲ ಸರಿ ಇಲ್ಲ, ಯಾರ ಗಂಡ ಮಕ್ಕಳಾಗಿದ್ರೆ ಇತ್ತ ಕರೆಕ್ಟ್ ಆಗಿ ನಿಯತ್ತಾಗಿ ಮಾಡ್ಬೇಕಾಕೈತ್ರಿ ಉಸ್ತುವಾರಿ.
ಮೂರು ಬಾರಿ ಕಳಪೆ ಕೊಡ್ತಾರೆ ಸರ್, ಮೂರು ಬಾರಿ ಉಸ್ತುವಾರಿದೇ ಕಾರಣ ಕೊಡ್ತಾರೆ.
ಯಾರು ನಿಮ್ಮನ್ನು ಕುಗ್ಸಿದ್ರು ಮಾನಸಿಕವಾಗಿ ಈ ವಾರ ಒಂದ್ ಹೆಸರು ತಗೊಳ್ಳಿದ್ರು.
ಒಂದಷ್ಟು ಜನ ಒಪಿನಿಯನ್ ಕ್ರಿಯೇಟ್ ಮಾಡ್ತಿದಾರಲ್ಲ, ಅದು ನನ್ನನ್ನು ಕುಗ್ಗಿಸ್ತಿರೋದು.
ನೀವೇ ಬಾಣ ಕೊಡಕ್ ರೆಡಿ ಇದೀರಂದ್ರೆ ಬಾಣ ತಗೊಳಕ್ ರೆಡಿ ಇಲ್ಲ ಅಂದ್ಮೇಲೆ ಈ ಆಟಕ್ಕೆ ಫಿಟ್ ಇಲ್ಲ.
ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಶ್ವೇತಾ ಕಲ್ಕಣಿ. ವಾರ ಪೂರ್ತಿ ಆಟಗಳ ಮಧ್ಯೆ ನಡೆದಂತ ನ್ಯಾಯ ಅನ್ಯಾಯ, ಮೋಸ, ವಾದ ವಿವಾದ, ಮಿತಿಮೀರಿ ಮಾತನಾಡಿದಂತ ಸ್ಪರ್ಧಿಗಳ ಗ್ರಹಚಾರ ಬಿಡಿಸಲು ಕಿಚ್ಚ ಸುದೀಪ್ ಅವರು ಬಂದೇ ಬರ್ತಾರೆ. ಈ ವಾರ ಯಾರಿಗೆ ತರಾಟೆ ತೆಗೆದುಕೊಳ್ಳಬಹುದು ಎಂಬುದನ್ನ ಪ್ರೋಮೋದಲ್ಲಿ ಆಲ್ಮೋಸ್ಟ್ ನೋಡಿದ್ದೀರಿ. ಚೈತ್ರಾಳ ಮಿತಿಮೀರಿದ ಮೋಸದ ಆಟ, ಹನುಮಂತು ಚೈತ್ರಾಳ ಉಸ್ತುವಾರಿಗೆ ಬೇಸತ್ತು ಆಟ ರದ್ದಾದ್ರೂ ಚಿಂತೆಯಿಲ್ಲ, ನ್ಯಾಯ ಬೇಕೇ ಬೇಕು ಎಂದು ಕೂತಿರುವಂತ ವಿಚಾರ, ಇಬ್ಬರ ವಾದ ವಿವಾದಕ್ಕೆ ಆಟ ಬಲಿಯಾಗಿ ರದ್ದಾಗಿತ್ತು. ಹಾಗೆ ಅಷ್ಟೇ ಅಲ್ಲ, ಸತತ ಮೂರು ಬಾರಿ ನನ್ನನ್ನ ಟಾರ್ಗೆಟ್ ಮಾಡಿ ಕಳಪೆ ಕೊಡ್ತಾ ಇದ್ದಾರೆ ಸರ್ ಅಂತ ಸುದೀಪ್ ಅವ್ರ ಮುಂದೆ ಬಿಕ್ಕಿ ಬಿಕ್ಕಿ ಚೈತ್ರ ಕಣ್ಣೀರಿಟ್ಟಿದ್ದಾಳೆ. ಇದಕ್ಕೆ ಪೈಲ್ವಾನ್ ಏನಂತ ಉತ್ತರ ಕೊಟ್ರು, ಏನ್ ಹೇಳಿದ್ರು, ಬನ್ನಿ ನೋಡೋಣ. ಚೈತ್ರಾಳ ಉಸ್ತುವಾರಿಯಿಂದ ರಜತ್ ಅವರ ತಂಡದಲ್ಲಿ ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ಆಟವನ್ನ ಆಡ್ತಾ ಇದ್ರು. ಹನುಮಂತ ಆಗಿರ್ಬೋದು, ಧನರಾಜ್ ಅವರಾಗಿರ್ಬೋದು, ಮೋಕ್ಷಿತಾ, ಐಶ್ವರ್ಯ ಅವರು ಕೂಡ ತುಂಬಾ ಚುರುಕಾಗಿ ಆಟವನ್ನ ಆಡಿದ್ರು ಈ ವಾರ. ಸೊ ಇಂತಹದ್ರಲ್ಲಿ ಇಲ್ಲಿ ಉಸ್ತುವಾರಿ ಆಗಿ ಚೈತ್ರ ಅವರು ಸಾಕಷ್ಟು ರೀತಿಯಾಗಿ ಮೋಸವನ್ನ ಮಾಡಿದ್ರು, ಮತ್ತೆ ಮೋಸದ ಆಟವನ್ನ ಆಡಿದ್ರು. ಹೇಗಾದ್ರೂ ಮಾಡಿ ತಮ್ಮ ತಂಡವೇ ಗೆಲ್ಲಬೇಕು ಅನ್ನೋ ಒಂದು ಇಚ್ಛೆಯಿಂದ ಇಲ್ಲಿ ರಜತ್ ಅವರ ತಂಡ ಸೋಲಲೇಬೇಕು ಅಂತ ಹೇಳಿ ಟಾರ್ಗೆಟ್ ಮಾಡಿ ಅವರಿಗೆ ಸೋಲಿನ ಕಹಿಯನ್ನ ಉಣಿಸಿದ್ರು. ಹಾಗಾಗಿ ಅವರೆಲ್ಲರೂ ಸೇರಿ ಚೈತ್ರಾಗೆ ಕಳಪೆಯನ್ನ ಕೊಟ್ಟಿದ್ದಾರೆ. ಈ ವಾರ ಕಳಪೆಯಾಗಿದ್ದಾರೆ ಚೈತ್ರ. ಸೊ ಇದಷ್ಟೇ ಅಲ್ಲ, ಈ ವಾರ ಹನುಮಂತವರ ವಿಚಾರವೂ ಕೂಡ ಕಿಚ್ಚನ ಪಂಚಾಯಿತಿಯಲ್ಲಿ ಸದ್ದು ಮಾಡಲಿದೆ. ನೋಡಿ, ಇಲ್ಲಿವರೆಗೂ ಕೂಡ ಏನಾದ್ರೂ ಕಾಮಿಡಿ ಆಗಿರ್ಬೋದು ಅಥವಾ ಏನಾದ್ರೂ ಅವರಿಂದ ಸ್ವಾರಸ್ಯವಾದಂತ ವಿಚಾರ ಆಗಿರ್ಬೋದು, ಇದನ್ನ ಮಾತ್ರ ಕೆದಕ್ತಾ ಇದ್ದಂತಹ ಸುದೀಪ್ ಅವರು ಈ ವಾರ ಮಾತ್ರ ಆಟ ರದ್ದಾಗಲು ಮೇನ್ ಕಾರಣ ಅಂತಂದ್ರೆ ಇಲ್ಲಿ ಹನುಮಂತು. ಈ ವಿಚಾರವನ್ನ ಇಲ್ಲಿ ಕಿಚ್ಚ ಸುದೀಪ್ ಅವರು ಹೈಲೈಟ್ ಮಾಡುವ ಸಾಧ್ಯತೆ ಇದೆ. ಯಾಕೆಂತಂದ್ರೆ ಆಟ ರದ್ದಾದ್ರೂ ಪರವಾಗಿಲ್ಲ, ನ್ಯಾಯ ಬೇಕೇ ಬೇಕು, ಇದನ್ನ ಹಿಂಗೆ ಬಿಟ್ಕೊಂಡು ಹೋದ್ರೆ ಸೀಸನ್ನೇ ಕಂಪ್ಲೀಟ್ ಮಾಡ್ಬಿಡ್ತಾಳೆ ಇವಳು ಅಂತ ಹೇಳಿ ಇಲ್ಲಿ ಹನುಮಂತು ಅವರು ಪಟ್ಟನ್ನ ಹಿಡ್ಕೊಂಡು ಕುಂತಿದ್ರು. ಸೊ ಅದನ್ನ ಕೆಲವರು ಅದನ್ನೇ ಆ ವಿಚಾರವನ್ನೇ ಇಟ್ಕೊಂಡು ನಾಮಿನೇಟ್ ಮಾಡಿದ್ದು ಕೂಡ ಉಂಟು. ಸೊ ಈ ವಿಚಾರವನ್ನು ಕೂಡ ಇಲ್ಲಿ ಕಿಚ್ಚ ಸುದೀಪ್ ಅವರು ಹೈಲೈಟ್ ಮಾಡಿದ್ದಾರೆ. ಇವರಿಬ್ಬರ ನಿರ್ಲಕ್ಷ್ಯದಿಂದಾಗಿ ಇಲ್ಲಿ ಆಟ ರದ್ದಾಯ್ತು, ಇದನ್ನ ಬೇಜವಾಬ್ದಾರಿ ಅನ್ಬೇಕಾ ಅಥವಾ ನ್ಯಾಯ ಕೇಳಲಿಕ್ಕೆ ಇವರು ಈ ತರ ಮಾಡಿದ್ರ ಅನ್ಬೇಕಾ ಅನ್ನೋ ಒಂದು ಲೆಕ್ಕದಲ್ಲಿ ಇಲ್ಲಿ ಸುದೀಪ್ ಅವರು ಮಾತನಾಡಿದ್ದಾರೆ. ಆದ್ರೆ ಸುದೀಪ್ ಅವರು ಹನುಮಂತ್ ಅವರಿಗೆ ಹೆಚ್ಚಾಗಿ ಏನು ಮಾತಾಡಿಲ್ಲ ಅಂತ ಅನಿಸುತ್ತೆ ಪ್ರೋಮೋದಲ್ಲಿ. ಆದ್ರೆ ಚೈತ್ರಾಳ ಗ್ರಹಚಾರ ಬಿಡಿಸ್ದಂಗೆ ಕಾಣಿಸ್ತಾ ಇದೆ. ಯಾಕೆ ಅಂತಂದ್ರೆ ಪಂಚಾಯತಿಯಲ್ಲಿ ಅವರು ಸೇವ್ ಆದ ತಕ್ಷಣ ಅವ್ರು ಕೊಡುವಂತ ಆ ವಿನ್ನಿಂಗ್ ಸ್ಪೀಚ್ ನ ನೀವು ಕೇಳಿಸ್ಕೊಂಡಿದ್ದೀರಾ. ಈ ವಾರ ತುಂಬಾ ಚೆನ್ನಾಗಿ ಆಟ ಆಡ್ತೀನಿ, ನೀವು ನನ್ನನ್ನ ಸೇವ್ ಮಾಡಿದ್ದಕ್ಕೆ ತುಂಬಾ ಧನ್ಯವಾದಗಳು, ಹೀಗೆ ಒಂದಿಷ್ಟು ಮಾತುಗಳನ್ನ ಹೇಳಿರ್ತಾರೆ. ಸೊ ಅದರಂತೆ ಅವರು ನಡ್ಕೊಂಡ್ರ? ನಡ್ಕೊಂಡಿಲ್ಲ. ಮೋಸದ ಆಟವನ್ನ ಆಡಿ ಇಲ್ಲಿ ಯಾರೆಲ್ಲ ಅವ್ರಿಗೆ ವೋಟ್ ಮಾಡಿದಾರಲ್ಲ ಅವ್ರು ಎಲ್ರಿಗೂ ಕೂಡ ಇವರು ಅಪಮಾನ ಮಾಡಿದ್ದಾರೆ. ಯಾಕೆ ಅಂತಂದ್ರೆ ಅವರು ತುಂಬಾ ಚೆನ್ನಾಗಿ ಆಟ ಆಡ್ತೀನಿ ಅಂತ ಹೇಳಿ ಭಾಷೆ ಕೊಟ್ರು, ಆ ಭಾಷೆಯಂತೆ ಅವರು ನಡೆದ್ರ ಇಲ್ಲ. ಉಸ್ತುವಾರಿಯಾಗಿ ಅವರು ನ್ಯಾಯವಾಗಿ ಆಟವನ್ನ ಆಡಿ ನ್ಯಾಯ ಒದಗಿಸಿದ್ರೆ ಇವತ್ತು ಅವ್ರಿಗೆ ಕಳಪೆ ಅನ್ನೋದು ಸಿಗ್ತಾ ಇರಲಿಲ್ಲ. ಮತ್ತೆ ಕಿಚ್ಚನ ಪಂಚಾಯತಿಯಲ್ಲಿ ಅವರು ಆ ಕಣ್ಣೀರ್ ಹಾಕೊಂಡು ಅವ್ರು ಕೂತ್ಕೊಳ್ಳುವಂತ ಪರಿಸ್ಥಿತಿ ಕೂಡ ಎದುರಾಗ್ತಾ ಇರಲಿಲ್ಲ. ಸೊ ಹೀಗಾಗಿ ಕಿಚ್ಚ ಸುದೀಪ್ ಅವ್ರಿಗೆ ಅವ್ರು ಕೇಳ್ತಾರೆ, ಸರ್ ನನ್ನನ್ನ ಎಲ್ಲರೂ ಸೇರಿ ಟಾರ್ಗೆಟ್ ಮಾಡಿ ನನಗೆ ಕಳಪೆಯನ್ನ ಕೊಡ್ತಿದ್ದಾರೆ ಅಂತ ಕೇಳಿರ್ತಾರೆ. ಸೊ ಈ ಸಂದರ್ಭದಲ್ಲಿ ಕಿಚ್ಚ ಸುದೀಪ್ ಅವ್ರು ಕೇಳ್ತಾರೆ, ಯಾರು ನಿಮ್ಮನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತಂದ್ರೆ ಅವಾಗ ಮನೆಯವರೆಲ್ಲರೂ ಸೇರಿ ನನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಸೊ ಇಲ್ಲಿ ನಿಮಗೆ ಅವರು ಟಾರ್ಗೆಟ್ ಮಾಡಿ ನಿಮಗೆ ಕಳಪೆಯನ್ನ ಕೊಡ್ತಾ ಇದ್ದಾರೆ ಅಂತಂದಾಗ ನಿಮಗೆ ಎಷ್ಟು ಮಾನಸಿಕವಾಗಿ ನೀವು ಕುಂದುತ್ತೀರಲ್ಲ, ನೀವು ಪ್ರತ್ಯುತ್ತರವಾಗಿ ಅವ್ರಿಗೆ ಏನು ಉತ್ತರವನ್ನ ಕೊಡ್ತೀರಾ, ನೀವು ಯಾವ ರೀತಿಯಾಗಿ ಮಾತಾಡ್ತೀರಾ? ನೀವು ಟಾರ್ಗೆಟ್ ಮಾಡಿಲ್ವಾ? ನೀವು ಟಾರ್ಗೆಟ್ ಮಾಡಿದಾಗ ಅವ್ರಿಗೂ ಕೂಡ ಅಷ್ಟೇ ನೋವಾಗಿರತ್ತೆ, ಅವ್ರಿಗೂ ಕೂಡ ಅಷ್ಟೇ ಮಾನಸಿಕವಾಗಿ ಅವರು ಕುಂದುವ ಸಾಧ್ಯತೆ ಇರುತ್ತೆ. ಸೊ ಇದನ್ನ ನೀವು ಅರ್ಥ ಮಾಡ್ಕೊಂಡ್ರ ಅಂತ ಹೇಳಿ ಇಲ್ಲಿ ಕಿಚ್ಚ ಸುದೀಪ್ ಅವರು ಅವ್ರಿಗೆ ತಿರುಗು ಬಾಣವನ್ನ ಕೊಟ್ಟಿದ್ದಾರೆ. ಇದನ್ನ ಚೈತ್ರ ಅವ್ರು ಹೇಗೆ ಸಹಿಸ್ಕೊಳ್ತಾರೆ ಅನ್ನೋದನ್ನ ನೋಡೋಣ. ಇಲ್ಲಿ ಸುದೀಪ್ ಅವರು ಒಂದು ವಿಚಾರವನ್ನ ಹೇಳಿದ್ದಾರೆ, ಗಮನಿಸಬಹುದು ನೀವು. ಸ್ಪರ್ಧಿಗಳು ಮಿತಿಮೀರಿ ತಮ್ಮ ಮಾತುಗಳನ್ನ ಆಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಆ ಸಂದರ್ಭದಲ್ಲಿ ಇಲ್ಲಿ ಒಂದು ವೇಳೆ ಚೈತ್ರಕ್ಕನ ಜಾಗದಾಗ ಬೇರೆ ಯಾರಾದ್ರೂ ಇದ್ದಿದ್ರೆ ಅವ್ರ ಕತ್ತಿನ ಬೇರೆ ಇರ್ತಿತ್ತು, ಏನ್ ಮಾಡೋದು ಚೈತ್ರಕ್ಕಿದ್ದಾಳೆ ಅದಕ್ಕೆ ಗೌರವ ಕೊಡ್ತಾ ಇದ್ದೀನಿ ಅಂತ ಹೇಳಿ ಈ ಮಾತನ್ನ ಅವ್ರು ಹೇಳಿರ್ತಾರಲ್ಲ, ಇದೇ ಇಲ್ಲಿ ಪ್ರೋಮೋದಲ್ಲಿ ಹೈಲೈಟ್ ಆಗಿದೆ. ಸೊ ಗೌರವವನ್ನ ಕೊಡೋದನ್ನ ಮರ್ತು ಬಿಟ್ರ ಹನುಮಂತು ಅಂತ ಹೇಳಿ ಇಲ್ಲಿ ಕಿಚ್ಚ ಸುದೀಪ್ ಅವರು ಹನುಮಂತನಿಗೂ ಕೂಡ ಕ್ಲಾಸ್ ತೆಗೆದುಕೊಳ್ತಾರ ಗೊತ್ತಿಲ್ಲ. ಹನುಮಂತ ಅವರು ಮಾತನಾಡಿದ್ದು ತಪ್ಪಿದೆಯಾ? ಹಾಗಾದ್ರೆ ಸುದೀಪ್ ಅವರು ಏನ್ ಹೇಳ್ತಾರೆ ಹನುಮಂತ ಅವರಿಗೆ ನೋಡೋಣ. ಇಲ್ಲಿ ಧನರಾಜ್ ಅವರು ಸಹಿತ ಚೈತ್ರಾಗೆ ನಿಮಗೆ ನಾಚಿಕೆ ಆಗಂಗಿಲ್ವಾ ಅಂತ ಹೇಳಿ ಅವರು ಮಾತಾಡಿರ್ತಾರೆ. ಸೊ ಆ ಮಾತಿಗೆ ಚೈತ್ರ ಟ್ರಿಗರ್ ಆಗಿರ್ತಾರೆ, ಮತ್ತೆ ಅವರು ಆಟವನ್ನ ರದ್ದಾಗೋ ಹಂತಕ್ಕೂ ಕೂಡ ತೆಗೆದುಕೊಂಡು ಹೋಗ್ತಾರೆ. ಇದಿಷ್ಟೇ ಅಲ್ಲ, ಈ ಆಟಗಳ ಮಧ್ಯೆ ಇಲ್ಲಿ ರಜತ್ ಅವರು ಮತ್ತೆ ಚೈತ್ರಾಳ ಮಧ್ಯೆಯೂ ಕೂಡ ಸಾಕಷ್ಟು ವಾಗ್ವಾದ ಆಗಿರುತ್ತೆ. ಒಂದ್ ಹಂತದಲ್ಲಿ ಚೈತ್ರಾಗೆ ಇಲ್ಲಿ ರಜತ್ ಅವರವರು ತಳ್ಳಿರ್ತಾರೆ, ಅಂತಂದ್ರೆ ಕೈಯಿಂದ ತಳ್ಳಿ ಬಿಡ್ತಾರೆ. ಆ ವಿಚಾರವನ್ನೇ ಹೈಲೈಟ್ ಮಾಡ್ಬಿಡ್ತಾರೆ ಸ್ಪರ್ಧಿಗಳು. ಅಂತಂದ್ರೆ ಚೈತ್ರ ಅವರ ತಂಡದವರು ಅದನ್ನೇ ಹೈಲೈಟ್ ಮಾಡಿರ್ತಾರೆ, ಒಂದು ಹೆಣ್ಮಗಳಿಗೆ ನೀವು ಹಂಗೆಲ್ಲ ತಳ್ಳಬಹುದಾ ಅಂತ ಹೇಳಿ. ಬಟ್ ಇಲ್ಲಿ ರಜತ್ ಅವರು ಅದನ್ನ ಹೋಗಿ ಸಾರಿ ಕೇಳಿರ್ತಾರೆ ಚೈತ್ರಾಳ ಮುಂದೆ. ಚೈತ್ರ ಆ ಸಾರಿನ ಎಕ್ಸೆಪ್ಟ್ ಮಾಡ್ಕೊಂಡಿರ್ತಾರೆ, ಮತ್ತೆ ಮಾರನೇ ದಿನ ಉಲ್ಟಾ ಹೊಡಿತಾರೆ. ಸೊ ಇದೆಲ್ಲವೂ ಕೂಡ ಕಿಚ್ಚನ ಪಂಚಾಯತಿಯಲ್ಲಿ ಕೌಂಟ್ ಆಗುತ್ತೆ. ಅದನ್ನ ಅವರು ಮಾತಾಡ್ತಾರೆ. ಇಲ್ಲಿ ಯಾವ ರೀತಿಯಾಗಿ ಚೈತ್ರಾಗೆ ಈ ಎಲ್ಲ ವಿಚಾರಗಳನ್ನ ಮಾತಾಡ್ತಾರೆ ಅನ್ನೋದನ್ನ ನೋಡ್ಬೇಕು. ಒಟ್ಟಿನಲ್ಲಿ ಈ ವಾರ ನೋ ಎಲಿಮಿನೇಷನ್ ಅನ್ನೋದಿದೆ. ಯಾಕೆ ಅಂತಂದ್ರೆ ಅವರು ವೋಟಿಂಗ್ಸ್ ಲೈನ್ ಅವರು ಆನ್ ಮಾಡಿರ್ಲಿಲ್ಲ. ಸೊ ಈ ವಾರ ಯಾರು ಕೂಡ ಎಲಿಮಿನೇಟ್ ಆಗೋ ಸಾಧ್ಯತೆ ಇಲ್ಲ. ಒಂದ್ ವೇಳೆ ಎಲಿಮಿನೇಟ್ ಆಗೋ ಸಾಧ್ಯತೆ ಇದ್ರೆ ಚೈತ್ರಾಳನ್ನೇ ಎಲ್ಲರೂ ಸೇರಿ ಮನೆಯಿಂದ ಹೊರಗೆ ಹಾಕ್ಬಿಡ್ತಿದ್ರು, ಅವರೇ ಎಲಿಮಿನೇಟ್ ಆಗೋ ಸಾಧ್ಯತೆ ಇತ್ತು. ಆದ್ರೆ ಏನ್ ಮಾಡ್ತಾರೆ, ಈ ವಾರ ಎಲಿಮಿನೇಟ್ ಇದ್ದಂಗೆ ಕಾಣಿಸ್ತಾ ಇಲ್ಲ, ಯಾರು ಎಲಿಮಿನೇಟ್ ಆಗೋದಿಲ್ಲ ಅಂತ ಹೇಳ್ಬೋದು. ನೋಡೋಣ ಏನಾಗುತ್ತೆ ಇವತ್ತಿನ ಕಿಚ್ಚನ ಪಂಚಾಯತಿ. ಅದಕ್ಕೂ ಮುಂಚೆ ಆಟ ರದ್ದಾಗಕ್ಕೆ ಇಲ್ಲಿ ಹನುಮಂತವರು ಕಾರಣ ಆದ್ರಲ್ಲ, ಹನುಮಂತವರು ತೆಗೆದುಕೊಂಡಿರುವಂತ ಆ ನಿರ್ಧಾರದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಮತ್ತೆ ಮತ್ತೆ ಇಲ್ಲಿ ಚೈತ್ರ ಅವರು ಈ ವಾರ ಪೂರ್ತಿ ಅವರು ಆಟ ಆಡಿರುವಂತ ರೀತಿ ನಿಮಗೇನನಿಸ್ತು ಅನ್ನೋದನ್ನ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.